ಕೆಲವರು ನನ್ನ ನಾನು ನನ್ನನ್ನು ಕೇಳಿದ್ರು, ನನ್ನ ಸ್ನೇಹಿತರು ಕೆಲವರು ಕೇಳ್ತಾರೆ, ನೀನು ಪೊಲಿಟಿಷಿಯನ್, ಗಾಂಭೀರ್ಯವಾಗಿರ್ಬೇಕು, ಸೀರಿಯಸ್ ಆಗಿರಬೇಕು, ನಿನಗೆ ಜವಾಬ್ದಾರಿ ಜಾಸ್ತಿ ಇದೆ, ಇನ್ನೊಬ್ರು ಕನೆಕ್ಟ್ ಆದ್ರೇ ಒಂದು ಇಪ್ಪತ್ತು ವರ್ಷ ವ್ಯಾಲಿಡಿಟಿ ಇರುತ್ತೆ ಮಾರ್ಕೆಟಲ್ಲಿ. ನನಗೆ ನಂಬಿಕೆ ಇದೆ, ಕರ್ನಾಟಕದ ರಾಜಕೀಯದಲ್ಲಿ ಇನ್ನೂ ಮೂವತ್ತು ನಲ್ವತ್ತು ವರ್ಷ ನಾನು ಚಾಲ್ತಿಯಲ್ಲಿರ್ತೀನಿ. ಯಾಕೆಂದರೆ ನನ್ನ ಎಮೋಷನ್ಸ್ ಕನ್ನಡಿಗರಿಗೆ ಕನೆಕ್ಟ್ ಆಗಿದೆ. ಅವ್ರು ಯಾರೋ ಕೇಳಿದ್ರು ಬಿಗ್ ಬಾಸ್ಗೆ ಯಾಕೆ ಹೋದೆ ಅಂತ, ಹೋಗ್ಲಿಲ್ಲ ಕರೆದ್ರು ಅಂತ ಹೇಳಿದೆ. ಹೋಗಪ್ಪ ನೀನು ಬಿಗ್ ಬಾಸ್ ನೋಡ, ಹೋಗು ಹೋಗ್ರಿ ನೋಡ, ಇಲ್ಲಿರೋರು ಯಾರಾದರೂ ಆದ್ರೆ ನೀನು ಅಪ್ಲಿಕೇಶನ್ ಹಾಕೊಂಡ್ರು ಕರೆಯಲ್ಲ ಅವರು. ನನ್ನ ಕೇಳಿದ್ರು ಬಿಗ್ ಬಾಸ್ಗೆ ಯಾಕೆ ಹೋದೆ ಅಂತ, ಹೋಗ್ಲಿಲ್ಲ ಅದು ಕರೆದ್ರು. ಆಗುತ್ತಾ ಯಾರ ಕೈಯಲ್ಲಾದ್ರು? ಅಲ್ಲೂ ಟಿ ಆರ್ ಪಿ ಇದ್ರೆ ತಾನೇ ಕರೀತಾರೆ, ಸುಮ್ಮನೆ ಕರೀತಾರೆ. ನನ್ನ ಯಾರೋ ಕೇಳಿದ್ರು, ಯಾರೋ ಅಂದರು ಬಿಗ್ ಬಾಸ್ ಏನಕ್ಕೆ ಹೋಗ್ಬೇಕಾಗಿತ್ತು ಅದು. ನಾನು ಹೇಳಿದೆ, people doubt the purity of gold, not the purity of iron ಲಾ ಸರ್. ಜನ ಚಿನ್ನನೇ ಹೆಂಗಿದೆ ಒಂದಿನ ದಿಂಚು ಪರಿಶೀಲಿಸೋದು, ಕಬ್ಬಣನೇ ಅವನತ್ರ ತಲೆ ಕೆಡ್ಸ್ಕೊಂತಾನೇನ್ರಿ. ಸೊ ನಮ್ಮ ಡೈಲಾಗ್ಸ್ ಚೆನ್ನಾಗಿದೆ ಅಲ್ಲ ಸರ್? ನೀವು ಚೆನ್ನಾಗಿ ಕಟ್ ಮಾಡಂಗಿದ್ದೀರಾ ವಿಡಿಯೋ. ನಮ್ಮ ದಾನಪ್ಪ ಸರು, ಗೋವಿಂದೇಗೌಡರು, ರಘು ಸರ್, ಶಶಿಧರ್ ಸರ್ ಒಳ್ಳೇದಾಗಬೇಕು. ಚೆನ್ನಾಗಿ ಓದಿದ್ದೀರ ಬುಕ್ಕು. ನಾನು ಬರೆದಿರೋ ಸಾಲುಗಳು ಮತ್ತೆ ಜ್ಞಾಪಕ ಇತ್ತು. ನಾನು ಯಾವತ್ತಾದರೂ ಹ್ಯಾಂಡ್ ರೈಟಿಂಗ್ ಬರೆಯುವಾಗ ನನ್ನ ಹ್ಯಾಂಡ್ ರೈಟಿಂಗ್ ಅಷ್ಟು ಚೆನ್ನಾಗಿಲ್ಲ, ಸ್ಟಿಲ್ ನನಗೂ ಒಂದು ಸ್ಟೇಜಲ್ಲಿ ಏ ಹ್ಯಾಂಡ್ ರೈಟಿಂಗ್ ಅಷ್ಟೆಲ್ಲ ಚೆನ್ನಾಗಿಲ್ಲ ಏನು ಮಾಡೋದು ಅಂತ. ಕೈ ಬರಹ ಸೊಟ್ಟಗಿದ್ರೇನು ಸರ್, ಹಣೆ ಬರಹ ನೆಟ್ಟಗಿದ್ದಾಗ ಯಾರೂ ಆಗಿಲ್ಲ. ನಮ್ಮ ಹರ್ಷವರ್ಧನ್ ಅವರು, ಸುಜಯ್ ಕುಮಾರ್ ಸರ್, ಎಲ್ಲರೂ ನಿಮ್ಮ ಟೀಮ್ ಒಳ್ಳೇದಾಗಲಿ, ಸಖತ್ತಾಗಿ ಪ್ರಮೋಟ್ ಮಾಡಿ. ಈಗೋ ಬೇಡ ಗೆಲ್ಲಕ್ಕೆ ಹೊರಟಾಗ. ಇನ್ನೂ ಒನ್ ಮಂತ್ ಫೆಬ್ರವರಿ ನೈನ್ತು ಎಲ್ಲರನ್ನೂ ಮೀಟ್ ಮಾಡಿ, ಸಪೋರ್ಟ್ ಕೇಳಿ, ಆಶೀರ್ವಾದ ಕೇಳಿ, ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರಿ. ನಾಳೆ ಬೆಳಗ್ಗೆ ಅಂತಾರೆ ನಿಮ್ಮನ್ನು ಯಾರಾದರೂ, ಏನು ನನ್ನನ್ನು ಕೆಲವ್ರು ಕೇಳ್ತಾರೆ, ನಿನಗೆ ಪಬ್ಲಿಸಿಟಿ ಸ್ಟಂಟು, ನಿನ್ನ ವೀಡಿಯೋಗಳು ಹಾಕೊಂತ, ಏ ನನ್ನ ಬಗ್ಗೆ ನಾನು ಹೇಳಲಿಲ್ಲ ಅಂದ್ರೆ ನಿನ್ಗೇನು ಕೆಲಸ ಹೇಳು? ನನ್ನ ಬಗ್ಗೆ ನಾನು ಹೇಳ್ತೀನಿ, ನಾನಿದು ನಾನಿದು ನಾನಿದು. ನನ್ನ ಬಗ್ಗೆ ನಾನು ಹೇಳಕ್ಕೆ ಹಿಂಜರಿದ್ರೆ ಪಕ್ಕದವ್ನು ಹೇಳ್ತಾನ? ಅದಕ್ಕೆ ಹೇಳು ನಿನ್ನ ಬಗ್ಗೆ ಕರ್ನಾಟಕಕ್ಕೆ, ನಮ್ಮ ಸಿನಿಮಾ ಇದು, ನಮ್ಮ ಸಿನಿಮಾ ಇದು, ನಮ್ಮ ಸಿನಿಮಾ ಇದು ಅಂತ ಹೇಳ್ಬೇಕು. ಗೊತ್ತಾಗಲ್ಲ sir, this generation belongs to the communication. ಇದು ಕಮ್ಯುನಿಕೇಶನ್. ನಾನು ಹೇಳ್ತಾ ಇದ್ದೀನಿ, ಒಂದು ಎರಡೋ ಸಿನಿಮಾಗೆ ನಿಮ್ಮೂರು ಜನ ಗಲ್ಲಿಯಲ್ಲ, ನಿಮ್ಮನ್ನು ಗೂಗಲಲ್ಲಿ ಹುಡುಕ್ಬೇಕು. ನನ್ನನ್ನು ಈಗ ಗಲ್ಲಿಯಿಂದ ಗೂಗಲಲ್ಲಿ ಹುಡುಕ್ತಾ ಇದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.